ಯಾರಿಗೋಸ್ಕರ ಮಾಡ್ತಾ ಇದ್ದಾರೆ ಇವರು, ಎದಕ್ ತಗೊಂತಾ ಇದ್ದಾರೆ ಅಂತ ನೀವು ಆಲೋಚನೆ ಮಾಡಬೇಕು.
ನಾವು ಇವತ್ತು ಒಂದು ಮನೆ ಕಟ್ಟಬೇಕು ಅಂತಂದ್ರೆ ಮೂವತ್ತರಿಂದ ನಲವತ್ತು ಲಕ್ಷ ಬೇಕು.
ಹ್ಮ್
ಮಿನಿಮಮ್ ಅಂತಂದ್ರೆ ಹದಿನೈದು ಲಕ್ಷನಾದ್ರು ಬೇಕು.
ಹೌದೌದು.
ಒಂದು ಮಗುನ ಸ್ಕೂಲ್ ಸೇರಿಸ್ತೀವಿ ಅಂತಂದ್ರೆ ವರ್ಷಕ್ಕೆ ಐವತ್ ಸಾವಿರ ಬೇಕು.
ಓ, ಕಂಪಲ್ಸರಿ ಬೇಕು.
ಮತ್ತೆ ಒಂದು ಶಾಲಾ ಕಾಲೇಜು ಕಟ್ಟಬೇಕು ಅಂತಂದ್ರೆ ಲಕ್ಷಾಂತರ ರೂಪಾಯಿ ಡೊನೇಷನ್.
ಕೋಟಿಗಟ್ಲೆ ಬೇಕು ಅವನು.
ಆದ್ರಿಂದ ಅವರ ಉದ್ಧಾರ ಮಾಡ್ತಾರೆ ಹೊರತು ಯಾವುದೇ ರೀತಿ ಯಾವುದೇ ರೀತಿ ಕಲ್ಯಾಣ ಆಯ್ತು ಆದ್ರೂ ಸುಧಾ ಒಂದ್ ಫಿಫ್ಟಿ ಪರ್ಸೆಂಟ್ ಆಗ್ತದೆ.
ಅವರೆಲ್ಲ ಒಟ್ಟು ಫೀಸ್ ತಗೊಂಡೆ ಕಲ್ಸೋರು, ಅವರು ಫೀಸ್ ತಗೊಂಡೆ ಕಲ್ಸೋರು.
ಇಲ್ಲಿ ನಮ್ಮ ಗುರುಗಳು ಅವರಲ್ಲಿ ಯಾವುದೇ ರೀತಿ ಸ್ವಾರ್ಥ ಮನೋಭಾವನೆ ಇಲ್ಲ. ಇದನ್ನ ಮಾಮೂಲಿ ರಾಮಕೃಷ್ಣ ಪರಮಹಂಸರು ಹೇಗೆ ಅವರು ಬಂದ್ರು, ಅವರ ಇಡೀ ಜೀವನವನ್ನ ಗುರುಗಳು ಅಧ್ಯಯನ ಮಾಡಿ ಬಂದಿರ್ತಕ್ಕಂಥದ್ದು. ಅವರ ಏನ್ ಜೀವನವನ್ನ ಇದೆಯಲ್ಲ ಅದನ್ನ ಫುಲ್ ಕಾಪಿ ಮಾಡಿರ್ತಕ್ಕಂಥವ್ರು ಇವರು. ಇವರಲ್ಲಿ ಸ್ವಾರ್ಥ ಅಂತಕ್ಕಂಥದ್ದಿಲ್ಲ. ಅದರಿಂದ ಲೋಕ ಕಲ್ಯಾಣಕ್ಕೋಸ್ಕರ ಗುರುಕುಲ ಮಾಡ್ಬೇಕು, ಈ ಪ್ರಾಚೀನ ಗುರುಕುಲ ಪರಂಪರೆ ಸ್ಥಾಪನೆ ಮಾಡ್ಬೇಕು, ಈ ಮೆಕಾಲೆ ಶಿಕ್ಷಣವನ್ನ ತೆಗೆದಾಕ್ಬೇಕು ಅನ್ನೋದು ಅವ್ರ ಮನಸ್ಸಲ್ಲಿದೆ. ಅದಕ್ಕೆ ನಾವೆಲ್ಲ ಸಪೋರ್ಟ್ ಮಾಡ್ಬೇಕು. ಆದ್ರಿಂದ ಈ ಗುರು ಕಾಣಿಕೆ ಅಂತಕ್ಕಂಥದ್ದು ಅದೇನ್ ದೊಡ್ಡ ಅಮೌಂಟ್ ಅಲ್ಲ, ಅದು ಐದ್ ಸಾವಿರ ಹತ್ತು ಸಾವಿರ ಅಂತಕ್ಕಂಥದ್ದು ದೊಡ್ಡ ಮ್ಯಾಟರ್ ಅಲ್ಲ. ನೀವು ಅದರಿಂದ ಹಿಂದೆ ಸರಿದು ಇರ್ಬೇಡ್ರಿ. ಸುಮಾರು ಜನ ನನ್ ಫೋನ್ ಮಾಡಿ ಕೇಳಿದ್ರಿ, ಸುಮಾರು ಜನ ಒಂದ್ ನಾಲ್ಕೈದು ಸಾಧಕರು ಕೇಳಿದ್ರಿ.